Audio Jungle.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರ ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡೀನಿ. ಎರಡು ಗಂಟೆ ಆತು. ಈಗ ಕೆಲಸ ಮಾಡ್ತಾಯಿದ್ವಿ. ಬೆಳಿಗ್ಗೆಯಿಂದ ವಿಡಿಯೋ ಮಾಡ್ಕೋಬೇಕು ಮಾಡ್ಕೋಬೇಕಂದ್ರೆ ನೆನಪ ಹಾರ್ತಿದ್ದೆ. ಹಾಗಾಗಿ ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಇಲ್ಲಿ ಸಣ್ಣ ಗುಂಡ ಹಾಳಾಗುಂತ ನೋಡ್ರಿ, ಇಲ್ಲೇ ಹಾಕೀನಿ. ಇಲ್ಲೇ ನಾವು ಅಕ್ಕನ ಕುಂದರ್ಸೀನಿ. ಅಲ್ಲಿ ಎತ್ತರ ಮಲ್ಕೊಂಡಾನ. ಓಯ್ ಆಕಪ್ಪ ಆಕಪ್ಪ ಓನು ಯವ್ವ ಅಂತಾನ ಯವ್ವ ಅಂತಾನ ನೋಡ್ರಿ. ಅವಂಗ ಇದು ಇಂಜೆಕ್ಷನ್ ಹಾಕಿಸೈತೆ. ಇಲ್ಲಿ ಒಂದು ನಿಮಿಷ. ಹ್ಞೂ, ಇಲ್ಲ ಇಲ್ಲ ಇಲ್ಲ. ಅವಂಗ ಮೂರುವರೆ ತಿಂಗಳದ್ದು ಇಂಜೆಕ್ಷನ್ ಹಾಕಿಸೀವಿ. ಓ ತಮ್ಮ ಎತ್ನ ಅವನು. ಹ್ಞೂ ಹಾಂ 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 ಹಂಗೆ ಹಂಗಾಗಿ ನಿನ್ನೆ ಹಾಕಿಸ್ಕೊಂಬಂದಾಳ ಅವರು ಹೋಗಿ. ಪಾಪ ಜ್ವರ ಬಂದವು, ಅದಕ್ಕೆ ಕಿರಿಕಿರಿ ಮಾಡ್ತಾನೆ. ಇಲ್ಲಾಂದ್ರೆ ಹಿಂಗೆ ಕಿರಿಕಿರಿ ಮಾಡಲ್ಲ, ಸಮಾಧಾನವಾಗಿರ್ತಾನವ ನೋಡ್ರಿ ಪಾಪ. ಈಗ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿವಿ. ಅಕ್ಕಿ ಅಡುಗೆ ಮಾಡ್ತಾ ಮಾಡಕತ್ತಾಳ ನಮ್ಮ ತಂಗಿ. ಇಷ್ಟು ಬಟ್ಟೆ ತಗೊಂಬಂದೀನಿ, ಅಷ್ಟು ಮಡಚ್ಬೇಕ್ರಿ ಈಗ ನಾ ಕುತ್ಕೊಂಡು. ಬೆಳಿಗ್ಗೆ ಪುದೀನ ರೈಸ್ ಮಾಡಿದ್ದೆ. ನೋಡ್ಬೋದು ನಮ್ಮ ಹಾಲು ಹೆಂಗೆ ಹರಿವೈತೆ ನೋಡ್ರಿ. ಎತ್ತರವನ್ನು ಆಟಿಕೆ ಸಾಮಾನು, ಇವನ್ ತೊಟ್ಲ, ಚೇರು ಎಲ್ಲ ಹರಿವೆವು. ಏನು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳು ಆಟ ಆಡ್ತಾರೆ. ನಾವು ಎತ್ತಿ ಎತ್ತಿಟ್ಟಂಗೆಲ್ಲ ಹಂಗೆ. ಒಂದು ಪುಟ್ಟಿ ಪಾತ್ರೆ ಎಲ್ಲ ನಾ ತೊಳೆದೆ ಈಗ. ಯಪ್ಪ ಸೊಂಟನ ಹೋತವನಷ್ಟು ನಿಂತ್ಕೊಂಡು ತಿಕ್ಕರಾಗಿನ. ಬರೀ ನಾಷ್ಟಾದು ರಾತ್ರಿ ಮತ್ತು ಬೆಳಿಗ್ಗೆ ತಿಕ್ಕಿ ಕೊಟ್ಟಿದ್ರು ನಮ್ಮ ಮನೆಯವರು. ಅಯ್ಯ ಅವಾಗನೇ ಇಷ್ಟಿದ್ದು, ಈಗನೂ ಇಷ್ಟು. ಹುಡುಗಗೆ ಹಾಲು, ಅವಂಗ ಹಾಲು, ಕಾಫಿ ಅದು ಎಲ್ಲ ಮಾಡ್ತೀವಿ ನೋಡ್ರಿ.
ಟೀ
ಟೀ ಕಾಫಿದು ಬೇರೆ, ಟೀದು ಬೇರೆ, ಹಿಂಗಾಗಿ ಜಾಸ್ತಿ ಆಕ್ಕವು ನೋಡ್ರಿ. ನೋಡ್ತಾನೆ ನೋಡ್ರಿ ನಾವು ಮಾತಾಡೋದು. ಪಾಪ ಜ್ವರ ಇಟ್ಕೊಂಡನ ಮದೇವಿ.
ಏನು ಹಿಡ್ಕೊಂಡಾಳ ಅಂತಾನೇನವ, ಹೌದಲ್ಲ?
ಹ್ಞೂ ಹ್ಞೂ ಏನು ಮಾಡಕತ್ತಿ ಅಡುಗೆ?
ಹೀರಿಕಾಯಿ ಪಲ್ಯ.
ಹೀರ್ಕಾಯಿ ಪಲ್ಯ, ಟೊಮೆಟೊ ಕಾಯಿ ಚಟ್ನಿ ಮಾಡ್ತೀಯ.
ಹ್ಞೂ ಹ್ಞೂ
ನಾಲ್ಕು ರೊಟ್ಟಿ ಅದಾವು, ಅನ್ನ ಐತಿ,
ಚಪಾತಿ ಮಾಡಬೇಕು.
ಹಾಂ, ಅವತ್ತು ಅಕ್ಕಿ ರೊಟ್ಟಿ ಮಾಡಿದ್ವಿ ನೋಡ್ರಿ. ಅದು ಹಿಟ್ಟು ತೆಗೆದು ಫ್ರಿಜ್ನಾಗ ಇಟ್ಟೀನಿ. ದಿನಾಲು ಹಾಂ ದಿನಾಲು ಮಾಡೋಣ ಮಾಡೋಣ ಅಂತಂದು ಮರ್ತು ಬಿಡ್ತಿದ್ವಿ.
ಏನೂ ಆಗಿಲ್ಲ
ಇವತ್ತು ತೆಗೆದಿಟ್ಟಿನಿ, ಆಮೇಲೆ ಮಾಡ್ತೀನಿ ಇದೆಲ್ಲ ಅಡಿಗೆ ಮುಗಿದ್ಮೇಲೆ. ಏನಿಲ್ಲ, ಹೀರಿಕಾಯಿ ಪಲ್ಯ, ಟೊಮೆಟೊ ಕಾಯಿ ಚಟ್ನಿ, ಆಮೇಲೆ ರೈಸ್ ಅಂತೂ ಮಾಡಂಗಿಲ್ಲ.
ಅಷ್ಟೆ.
ಆಕಿ ಗಂಡ ರೈಸ್ ತಿನ್ನಲ್ಲ, ರೈಸ್ ಐತಿನ.
ಟಮಟೆಕಾಯಿ.
ಹ್ಞೂ, ಟೊಮೆಟೊ ಕಾಯಿ ಹಾಕಿ ತೋರಿಸಿಲ್ಲಲ್ಲ ಈಗ. ರೈಸ್ ಐತಿ, ಬರೀ ಚಪಾತಿ. ಆಕಿ ಗಂಡನ ಪೂರ್ತಿ ಚಪಾತಿ ಮಾಡ್ತಾ.
ಹ್ಞೂ
ನಾಲ್ಕು ರೊಟ್ಟಿ ಅದಾವು, ನೋಡ್ತೀನಿ ಏನಾರ ಆದ್ರೆ ಮಾಡ್ತೀನಿ.
ಎಲ್ಲರೂ ಒಂದೊಂದು ರೊಟ್ಟಿ ತಿಂದು ಖಾಲಿ ಆಗಿ ಹೋಕ್ಕವು, ಹೌದಿಲ್ಲ?
ಹೌದು.
ನಾನೊಂದು, ನೀನೊಂದು, ನಿಮ್ಮ ಮಾಮ ಒಂದು.
ಹಾಂ.
ಅದು ಯಾರು ತಿಂತಾನೆ ಬಿಡು. ಈಕಿ ಗಂಡ ಅಂತ
ಟೊಮೆಟೊ ಕಾಯಿ ಚ ಟೊಮೆಟೊ ಕಾಯಿ ಚಟ್ನಿ ಆಗುತ್ತಲ್ಲ, ಮಸ್ತ್ ಆಗುತ್ತೆ.
ಮಸ್ತ್ ಆಗುತ್ತೆ ರೊಟ್ಟಿ. ನಾಲ್ಕು ರೊಟ್ಟಿ ಅದಾವ.
ಹ್ಞೂ.
ನಾನು ಜಾಸ್ತಿ ತೆಳ್ಳಗೆ ಬಡಿಯಂಗಿಲ್ಲ, ಸ್ವಲ್ಪ ದಪ್ಪನ ಇರ್ತಾವೆ ನನ್ನ ರೊಟ್ಟಿ.
ಹೌದು.
ತೆಳ್ಳಗೆ ಬಡಿಯೋಕ್ಕಾಗಲ್ಲ ನನಗೆ. ಲಟ್ಟಿಸ್ತೀನಿ, ಹರಿದು ಬಿಡ್ತಾವ ಅನ್ನೋದು ಒಂದು ಚಿಂತೆಗೆ ಒಂದು ಸ್ವಲ್ಪ ದಪ್ಪ ಇದ್ದಾಗನ ಹಾಕ್ಬಿಡ್ತೀನಿ ನಾನು.
ಹ್ಞೂ.
ಈಗ ಆಕಿ ರೊಟ್ಟಿ ಮಾಡ್ತಾ ಇದು ಅಡುಗೆ ಮಾಡ್ತಾಳೆ ಫ್ರೆಂಡ್ಸ್. ಬೆಳಿಗ್ಗೆ ನಾ ಮಾಡಿದ್ನೆಲ್ಲ ನಾಷ್ಟ. ಈಗ ನಾ ಮೊಸರು ತಿಕ್ಬೇಕಾದ್ರೆ ಇವ್ನ ಎತ್ಕೊಂಡು ಅವ್ನಿಗೆ ಹಾಲು ಕುಡಿಸಿ ಸಮಾಧಾನ ಮಾಡಿದ್ದು. ಈಗ ನಾ ಎತ್ಕೊಂಡಿನಿ, ಆಕಿ ಅವನ್ನೆಲ್ಲ ಮಾಡ್ತಾಳೆ ಈಗ ಪಲ್ಯ. ಆಕಿ ಗಂಡ ಬರ್ತಾನೆ ಊಟಕ್ಕೆ, ಹಾಗಾಗಿ ಅಡುಗೆ ಮಾಡಾಕತ್ತ.
ಹ್ಞೂ.
ನಾನಂತೂ ಮಧ್ಯಾಹ್ನ ಅಡುಗೆನ ಮಾಡಲ್ಲ ಜಾಸ್ತಿ. ಏನೋ ನಮಿತಾಗ ಎಕ್ಸಾಮ್ ಇದ್ರೆ, ಓದೋದು ಓದಿಸೋದಿದ್ರೆ ಮಧ್ಯಾಹ್ನ ಅಡುಗೆ ಮಾಡ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಇಲ್ಲ ರಾತ್ರಿನ ಮಾಡ್ಕೊತಿರ್ತೀನಿ. ಮಧ್ಯಾಹ್ನ ಅಡುಗೆ ಮಾಡೋದು ಕಡಿಮೆ ನಾನು. ಬಟ್ ಅವರಿಗೆ ಆಕಿ ಗಂಡ ಬರ್ತಾನೆ ನೋಡ್ರಿ, ಈಗ ಎಲ್ಲರಿಗೂ ಬೇಕು, ಹಾಗಾಗಿ ಮಾಡಾಕತ್ತಾಳ ಆಕಿ. ಹೀರೆಕಾಯಿ ಉದ್ದದ ಕೈ ಹೆಚ್ಚು ಮಾಡಾಕತ್ತಾಳ ನೋಡ್ರಿ. ಉದ್ದಕ್ಕೆ ಹೆಚ್ಚ ನಾನು ಸಣ್ಣಗೆ ಹೆಚ್ಚು ಮಾಡ್ತೀನಿ. ಮೊನ್ನೆ ಆಕಿನ ಮಾಡಿದ್ಲು, ಸಣ್ಣಗೆ ಹೆಚ್ಚಿದ್ಲು ಅವತ್ತು. ಮತ್ತೆ ಮಾಡಕತ್ತಾಳ. ನಮ್ಮವ್ವ ಊರಿಗೆ ಹೋಗ್ಯಾಳ, ಊರಿಗೆ ಹೋಗ್ಯಾಳ. ಇವ್ರ ಅಜ್ಜಿ ಇವ್ನ ಕರ್ಕೊನಾರ ಯಾರು ಇಲ್ಲ. ಇಲ್ಲಾಂದ್ರೆ ಇಬ್ಬರು ಸೇರಿ ಅಡುಗೆ ಮಾಡ್ತೀವಿ.
ಹ್ಞೂ. ಹ್ಞೂ.
ಅಕ್ಕಿ ಇವ್ನ ಕರ್ಕೊಂಡು ಕುತ್ಕೊಂತಿದ್ಲು. ಅಲ್ಲಿ ಊರಾಗನು ಮತ್ತು ರೇಷನ್ನು ಆಕಿ ಕೆಲಸ ಇರ್ತಾವೆ ನೋಡ್ರಿ. ಮನೆ ಬೇರೆ ಗಲೀಜಾಗೈತಂತ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಎರಡು ತಿಂಗಳಾಗೈತೆ ಮತ್ತೆ
ಮತ್ತೆ ನೋಡ್ಲೆ, ನೋಡ ನೋಡಲ್ಲ.
ಹಾಯ್ ಯಕ್ಷಿತ್, ಹಾಯ್ ಹಾಯ್ ಮಾಡಪ್ಪ ಜನ್.
ಹಾಂ, ಯಕ್ಷಿತ್ ಅಂದ್ರೆ ನೋಡ್ತಾನ.
ಹಾಂ.
ಇವಂಗಿನ್ನೂ ನಾಮಕರಣ ಮಾಡಿಲ್ಲ ಫ್ರೆಂಡ್ಸ್, ಹಂಗ ಕರೆಯಾಗತ್ತಾಳ ಆಕಿ ಯಕ್ಷಿತ್ ಅಂತಂದು ಸೆಲೆಕ್ಟ್ ಮಾಡ್ಕೊಂಡ. ನಾಮಕರಣ ಯಾವಾಗ ಮಾಡ್ತಾರ ಗೊತ್ತಿಲ್ಲ ಇನ್ನು. ಈಗ ಮೂರುವರೆ ತಿಂಗಳ, ನಾಲ್ಕು ತಿಂಗಳು, ನಾಲ್ಕು ಕಂಪ್ಲೀಟ್ ಆಗಿ ಐದು ಐದನೇ ತಿಂಗ್ಳು ಸ್ಟಾರ್ಟ್ ರನ್ನಿಂಗ್ ಐತಿ ನೋಡ್ರಿ.
ನಾಲ್ಕು ಕಂಪ್ಲೀಟ್ ಆಯಿತು ಮೊನ್ನೆ. ರನ್ನಿಂಗ್. ಹ್ಞೂ.
ಹೆಂಗೆ ನೋಡ್ತಾನ. ಹ್ಞೂ ನೋಡಿ.
ನಾಲ್ಕು ಕಂಪ್ಲೀಟ್ ಆಗಿ ಐದು ರನ್ನಿಂಗ್ ಈಗ.
ಹಾಂ, ಐದು ರನ್ನಿಂಗ್.
ಮೊನ್ನೆ ಹದಿಮೂರನೇ ತಾರೀಕಿನಿಂದ.
ಹಾಂ ಹಾಂ ಅದೇನೇನಿ ಸಾಸಿವೆ ಎಣ್ಣೆ ಹಾಕ್ತೀಯ ನೋಡ್ರಿ.
ಸಾಸಿವೆ. ಹ್ಞೂ.
ಅಕ್ಕಿ ಸಾಸಿವೆ ಎಣ್ಣೆ ಹಾಕ್ತಾವ. ಅವ್ರ ಮನ್ಯಾಗ ಇತ್ತ ತರ್ಸ್ಯಾಳ, ಈಗ ಹಾಕಾಕತ್ತ.
ಟೇಸ್ಟ್ ಆಗುತ್ತೆ ಪಲ್ಯ.
ಹೌದಾ?
ಬದ್ನೆಕಾಯಿ ಹೆಂಗಾಗಿತ್ತು ಮತ್ತೆ ನಿನ್ನೆ?
ಹ್ಞೂ, ಮಸ್ತಾಗುತ್ತೆ.
ಮತ್ತೆ
ನಮಗೆ ರೂಢಿ ಇಲ್ಲ ಸಾಸಿವೆ ಎಣ್ಣೆ ಯೂಸ್ ಮಾಡೋದು. ಆಕಿ ರೂಢಿ ಮಾಡ್ಕೊಂಡಾಳ. ಅವ್ರ ಅತ್ತಿ ಯಾರ ಮನ್ಯಾಗೆಲ್ಲ ಯೂಸ್ ಮಾಡ್ತಾರೆ ನೋಡ್ರಿ. ಹಾಗಾಗಿ ನಮ್ಮ ನಾವೇ ಒಬ್ಬಾಕೆ ಆಗ್ಯಾಳ. ಅಮ್ಮ ಅಮ್ಮ ಅಂತ ಕೂಗಾಕಂತ. ಏನಮ್ಮ ಚಿನ್ನಿ, ಇವ ನೋಡೋದ ಬಿಡುವಲ್ಲ ಅದನ್ನ. ನಾವಕ್ಕ ಎತ್ತಾರ ಮಕ್ಕೊಂಡಾನ, ಹತ್ಕೋಂತ ಆಟ ಆಡ್ಕೊಂತ ಮಕ್ಕೊಂಡಾನ. ಹಾಂ, ಈಗ ಅವನಷ್ಟು ಅರ್ಬಿ ಮಡಚಿಡ್ಬೇಕು ನೋಡ್ರಿ. ನಾನು ತುಸಾದವ ನೋಡ್ರಿ. ಮೊಸರು ತಿಕ್ ಮೊಸರು ತಿಕ್ಕೊಂತನ ಆನ್ಲೈನ್ ಕ್ಲಾಸ್ ಕೇಳ್ಕೊಂತ ಮೊಸರು ತಿಕ್ಕಿದೆ. ಮತ್ತು ಇನ್ನೇನು ಮಾಡೋದು, ಕೆಲಸ ಮಾಡ್ಕೊತನ ಕ್ಲಾಸ್ ಕೇಳ್ಬೇಕಾಗುತ್ತೆ ಯೂಟ್ಯೂಬಲ್ಲಿ, ಹೌದಿಲ್ಲ? ಆಯಿತು. ಹಾಂ, ಒಂದೊಂದು ಟೈಮ್ ತಪ್ಪಿಡುತ್ತೆ, ಲಕ್ಷಣ ಇರಲ್ಲ, ಕ್ಲಾಸಿಗೆ ಅಟೆಂಡ್ ಆಗೋದಿಲ್ಲ ಲೈವ್ ಕ್ಲಾಸು, ಹೌದಿಲ್ಲ? ಹಿಂಗೆ ಕೆಲಸ ಮಾಡ್ಕೊಂತ ಈಗ ಎಲ್ಲರೂ ಮಾತಾಡ್ಕೊಂತ ಕುಂತಾಗ ಅವು ಮಿಸ್ ಆಗಿಬಿಡ್ತಾವೆ. ಮತ್ತು ಆಮೇಲೆ ರೆಕಾರ್ಡೆಡ್ ಕ್ಲಾಸ್ ಇರ್ತಾವಲ್ಲ, ಅವಾಗ ಕೇಳ್ತೀನಿ. ಅಪ್ಪಾಜಿ ತೆಳಗಿಳಿಯಪ್ಪ, ಇವನ್ನ ತೆಳಗೆ ಹಾಕಿ ಬಟ್ಟೆ ಮಡಿಚಿ. ನಮ್ಮ ನವ್ಯ ಅಂತ ಮಕ್ಕೊಳಂಗಿಲ್ಲ ಬಿಡ್ರಿ, ಮಕ್ಕೊಂತಿದ್ಲು ಈಗ, ಇವ ಬೇರೆ ಎದ್ದಾನ, ಆಕಿನೂ ಮನಗಸಕ್ಕಾಗಲ್ಲ ಈಗ. ಓನಮ್ಮ ಚಿನ್ನಿ, ಏನ ಆ ತಮ್ಮನ್ನ ಎತ್ಕೊಂತೀಯಾ? ತಮ್ಮಗೆ ಎತ್ಕೊಂತೀಯ? ಈ ಕಡೆ ಕ್ಲಿಯರ್ ಬರಲ್ಲ. ತಮ್ಮನ್ನ ಎತ್ಕೊಂತೀಯನಮ್ಮ? ಹಾಂ ಹಾಂ ಎತ್ಕೊಂತ ಅಂತ ನೋಡ್ರಿ. ತಮ್ಮನ್ನ ಎತ್ಕೊಂತೀಯಾ? ಆ ತಮ್ಮನ್ನ ಎತ್ಕೊಂತೀಯ ಅಪ್ಪಾಜಿ? ಹ್ಞೂ ಕರೆಂಟ್ ಎದುರಾಗುತ್ತೆ. ಓ ಹ್ಞೂ ತಮ್ಮನ್ನ ಎತ್ಕೊಂತೀಯ? ತಮ್ಮನ್ನ ಎತ್ಕೊಂತೀಯ? ಅಷ್ಟು ಮೊಸರು ತಿಕ್ಕರಿಗೆ ನಂಗಂತ್ರ ಸುಸ್ತಾಗಿ ಹುಷಪ್ಪ ಅಂದೆ ನೋಡ್ರಿ. ವಾ ಹ್ಞೂ ಓಕೆ ಫ್ರೆಂಡ್ಸ್, ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇವತ್ತಿನ ವಿಡಿಯೋ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕಾಗವಲ್ದು, ಏನು ಮಾಡಲಿ? ಹಾಂ ಹಾಂ ರೆಸಿಪಿ ಶೇರ್ ಮಾಡ್ಕೊಳಕ್ಕಾಗವಲ್ದು, ಹಾಗಾಗಿ ಹಂಗೆ ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಕಡೆ ಕರೆಕ್ಟ್ ಬರುತ್ತೆ, ಅಪೋಸಿಟ್ ಕರೆಂಟ್.
ಟೈಮ್ ಆಗಿದೆ, ಹೋಗ್ತಾ ಇದ್ನಲ್ಲ, ಮಾಡ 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 ಬೇಗ ಟೈಮ್ ಆಗುತ್ತೆ.
ಫ್ರೆಂಡ್ಸ್ ನೋಡಿರಿ, ಬಟಾಣಿ ಕಾಳು ಬಟಾಣಿ ಕಾಳು ಮತ್ತು ಇಲ್ಲಿ ದ್ರಾಕ್ಷಿ, ಮೂಲಂಗಿ,
ಆ ಹುಡುಗಿ ಕರ್ಕೊಂಡ್ ಬರ್ಬೇಕು, ಹಂಗೆ ನೀರು ತೊಗೊಂಡ್ಬರ್ಬೇಕು. ಏನು
ದೀಪ
ಆಮೇಲೆ ಇಟ್ಟಿನಿ
ದೀಪ ಮನೆ
ಇದ ನೋಡಿ.
ಇಲ್ಲಿ ಇದು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ತೊಗೊಂಬಂದಾರ ನಮ್ಮ ತಂಗಿ ಯಜಮಾನ್ರು. ಇಲ್ಲಿ ದ್ರಾಕ್ಷಿ ಈಗ ತೋರಿಸಿದ್ನಲ್ಲ ಅವ. ಆಮೇಲೆ ಇಲ್ಲೊಂದು
ಅಂದ್ರೆ ಕೋಲ್ಡ್ ಅಲ್ವಾ,
ಇದು ಇದಲ್ಲ ಕರ್ಬೂಜ,
ಕರ್ಬೂಜ,
ಅದೇನಂತಾರ ಇಂಗ್ಲೀಷಲ್ಲಿ?
ಕರ್ಬೂಜ ಅಂತ
ಮಸ್ಕ್ ಮೆಲನ್.
ಇಲ್ಲ, ಮಸ್ತ್ ಮಿಲನ್ ಕಾಯಿ ಇದೆ, ಒಂದು ಸ್ವಲ್ಪ ಹಣ್ಣಾಗುತ್ತೆ.
ಹ್ಞೂ ಹ್ಞೂ
ಕೋಲ್ಡ್ ಅಲ್ವಾ, ಸುಮ್ಮನೆ ಬೇರೆ ಏನೋ ತಿನ್ನಲ್ಲವಾ,
ಹಿಟ್ಟು ನಾದಾಕತ್ತಾವಳ್ರಿ ರೊಟ್ಟಿ, ಇದು ಏನೋ ಚಪಾತಿಗೆ. ಆಮೇಲೆ ಪಲ್ಯ ರೆಡಿ ಆಯ್ತು ಈಗ, ಚೆನ್ನಾಗೈತೆ, ಮಸ್ತಾಗೈತೆ ಪಲ್ಯ, ಟೇಸ್ಟ್ ನೋಡಿದ್ನಲ್ಲ.
ತಟ್ಟಾಡ್ಸ್ಬಿಡು, ತಟ್ಟಾಡ್ಸ್ಬಿಡು.
ನಮ್ಮ ತಂಗಿ ಹಸ್ಬೆಂಡ್ ಕೆಲಸದಿಂದ ಬಂದರು.
ರೆಡಿಯಾಗಿ.
ಹ್ಞೂ ಊಟಕ್ಕೆ ರೆಡಿಯಾಗಿ ಬಂದಾರ ಈಗ. ನಾನಲ್ಲಿ ಬಟ್ಟೆ ಮಡ್ಚಾಕತ್ತಿದ್ದೆ ಸಣ್ಣ ಹುಡುಗನ್ನ ಮನಗಿಸಿ. ನಾವೇನು ಮನಗಿಸಿದ್ರೆ ಮಕ್ಕೊಲಿಲ್ಲ, ಎದ್ದು ಕುಂತಾವಳ್ರಿ ಇಲ್ಲೇ. ಪಾಪುನೆಲ್ಲ ತೂಗಿ ತೂಗಿ ಮನಗಿಸಿದೆ, ಮಕ್ಕೊಂಡ. ಎದ್ದ ನಾನು? ಹೌದು ಎದ್ದನ್ ಮಾದೇವಿ, ಮನೆ ಎದ್ದಾನ
ನಾನು ದೀಪ ಹಚ್ಚಿರೋದು ತೋರಿಸ್ದೆ ಮರ್ತುಂಟು
ಯಾರು
ಅವನ ಚಿಕ್ಕವನು. ಕಣ್ ಪಿಳ್ಕಸ್ಕೊಂತ ಮಕ್ಕೊಂಡ, ನಾನು
ಎಲ್ಲಿ?
ಆಡ್ ಆಡಕತ್ತನ್ ಬಿಡು, ಆಡ್ಲಿ.
ಮಕ್ಕೊಂಡ. ಹ್ಞೂ ಇಲ್ಲಿ ನೋಡ್ರಿ ರೆಡಿ ಮಾಡ್ಯ ಇದು ಟೊಮೆಟೊ ಕಾಯಿ ಚಟ್ನಿಗೆ ಶೇಂಗಾ ಕಾಳು, ಟೊಮೆಟೊ ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಜೀರಿಗೆನ ಹಾಕೇನಾ?
ನಾನೇನು ಹೇಳ್ಬೇಕು, ಒಂದು ಟೈಮ್ ಉದ್ದಂಗೆ ಜೀರಿಗೆ, ಒಂದು ಇದು ಮೆಣಸ್ಕಾಳು, ಬೆಲ್ಲ, ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ, ಆಮೇಲೆ ಅಷ್ಟೇ ಜೀರಿಗೆ.
ಹಾಂ, ಜೀರಿಗೆ. ಹ್ಞೂ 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 ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಯ ಎಣ್ಣೆಗೆ ಹಾಕಿ. ಶೇಂಗಾನು ಫ್ರೈ ಮಾಡ್ಯ. ಇಲ್ಲಿ ಇದು ಬ ಕಲರ್ ನೋಡ್ರಿ ಹೆಂಗೈತಿ, ಎಣ್ಣೆ ಬಿಟ್ಕೊಂಡೈತಿ ಫುಲ್. ಆಫ್ ಮಾಡಿಬಿಡ್ಲೇನ?
ಕುದ್ದೈತಾ?
ಮತ್ತು ಆವಾಗಲೇ ಕುದ್ದಿತ್ತದು.
ತಳ ಹಿಡ್ದೈತಿಲ್ಲ?
ಹಾಂ,
ಹಾಂ, ತಳ ಹಿಡ್ದಿದ್ರೆ ಆಫ್ ಮಾಡ್ತೀನಿ.
ತಳ ಹಿಡ್ದೈತೆ ಬಿಟ್ಟೈತೆ, ನೋಡೇ ಇಲ್ಲ ನಾ ಇನ್ನು. ನೋಡ್ತೀನಿ ಕೈ ಆಡ್ಸು.
ಹಾಂ,
ಹಿಡ್ದೈತಿ ಸ್ವಲ್ಪ ಆಗೈತೆ, ಚಲೋತ್ನ್ಯಾಗ ಕುದ್ದೈತಿ.
ಹಾಂ.
ಹಾಂ, ನೀರಿಲ್ಲ, ಎಣ್ಣೆ ಐತಿ ನೋಡು.
ನೀರು. ಹಾಂ, ಆಫ್ ಮಾಡಂಗ.
ನೀರೇನು ಅಷ್ಟೊಂದು ಏನಿಲ್ಲ, ಅನ್ನಕ್ಕೂ ಬರುತ್ತೆ ಒಂದು ಸ್ವಲ್ಪ. ಪಲ್ಯ ರೆಡಿ ಆಯ್ತು. ಆಕಿಗೆ ಮರದ್ದು ಯೂಸ್ ಮಾಡಂತ ಹೇಳಿನ, ಆಕಿ ಯೂಸ ಮಾಡಿಲ್ಲ ನೋಡ್ರಿ.
ಏನು?
ಈ ಸ್ಟೀಲಿನ ಪಾತ್ರೆಗೆ ಮರದ ಕಟ್ಟಿಗೆ ಅದ ನೋಡಿ ಇಲ್ಲಿ, ಕಟ್ಟಿಗೆವು, ಇವನ್ನ ಯೂಸ್ ಮಾಡ್ಬೇಕು.
ಹಾಂ, ಗಾಳ ಬಿಡ ಕಡ್ಡಾಡ್ಸಕ
ಹಂಗೆ ರೂಢಿ ಆಗುತ್ತೆ ಬರ್ತಾ ಬರ್ತಾ,
ಪಟ ಪಟ ಕೆಬ್ರಲ್ಲ, ಅದನ್ನ ನಿಧಾನವಾಗಿ ಕುಳ್ಬೆಳಕಿಲ್ಲೇ.
ರೂಢಿ ಆಗುತ್ತಾ ಬರ್ತಾ ಬರ್ತಾ. ನೀರು ಕೊಡ್ಬೇಕಾ?
ಹ್ಮ್
ಇಲ್ಲಿ ನೋಡ್ರಿ, ನೀರೊಳಗೆ ನಮ್ಮ ಎತ್ತರವ ಈ ಬಾಕ್ಸ್ ಒಳಗೆ ಬೆಳ್ಳುಳ್ಳಿ ಹಾಕ್ಯಾನ. ನಮ್ಮ ಮನೆಯವ್ರು ಹಂಗೆ ಹೋಗಿ ತೊಗೊಂಬಂದಾರ ನೀರು.
ಹ್ಮ್
ಏನು ಮಗನವ? ಹಾಂ, ಏನು?
ಅಕ್ಕ ಉಷ್ಟು ಮೊಸರು ತಿಕ್ಕಿದ್ಲು, ನಾ ಹುಡುಗನ್ ಕರ್ಕೊಂಡ್ ಕುತ್ಕೊಂಡಿದ್ದೆ ಅಂದೆ.
ಹ್ಞೂ, ಮೊಸರು ತಿಕ್ಕರಿಗೆ ಸೊಂಟ ಬಿದ್ದೋಗುತ್ತೆ.
ಹ್ಞೂ, ಕರ್ಕೊ ಇಲ್ಲೇ.
ಓ ಬಂದೆ ಬಂದೆ, ಅಲ್ಲೇ ಹೋಗ್ತೀನಿ, ಅರ್ಬಿ ಮಡಚ್ಬೇಕು. ಅಷ್ಟು ನೋಡಲ್ಲ ಏನು ತುಸ ಅದಾವ.
ಏನು ಇದೆಲ್ಲ ಏನಾಗ್ತಾ ಇದೆ?
ಎರಡು ಪುಟ್ಟಿ, ಈಗ ಒಂದು ಪುಟ್ಟಿ ಮಡಚಿಟ್ಟಿನಿ ಹಾಸಿಗೆ ಪಾಸಿಗೆಲ್ಲ.
ಒಂದು ಚಪಾತಿ, ಅದು ರೊಟ್ಟಿ.
ಹ್ಞೂ, ಉತ್ತರ ಕರ್ನಾಟಕ, ಉತ್ತರ ಭಾರತ, ಉತ್ತರ ಪ್ರದೇಶ.
ರೊಟ್ಟಿ ಇದು ಉತ್ತರ ಪ್ರದೇಶ.
ಹಾಂ ನೋಡ್ರಿ, ರೊಟ್ಟಿ,
ಟೊಮಾಟೊ ಚಟ್ನಿ, ಕಾಯಿ ಕಾಯಿ ಹಾಂ, ಅಂದ್ರೆ ಟೊಮಾಟೊ ಕಾಯಿ.
ಟೊಮೆಟೊ ಚಟ್ನಿ, ಕಾಯಿ ಚಟ್ನಿ, ಹ್ಞೂ, ಹೀರಿಕಾಯಿ ಪಲ್ಯ, ತಂಗಳ ರೊಟ್ಟಿ.
ಹೀರೆಕಾಯ್ದ ಇದು?
ಹಾಂ,
ನಾನು ಕ್ಯಾಪ್ಸಿಕಮ್ ಅನ್ಕೊಂಡೆ ಅವಾಗಿಂದ.
ಅಲ್ಲ ಹೀರಿಕಾಯಿ. ಚೆನ್ನಾಗೈತೆ.
ಹ್ಮ್,
ಮಕ್ಕೊಂಡು ಬಿಡ, ಏನು ತೂಗ್ತಿದಿ?
ಹಂಗೆ ಎದ್ಬಿಡ್ತಾನೆ.
ಹಾಂ ಬಿಡ್ರಿ, ಎದ್ದೇಳ್ತಾನ.
ಹ್ಮ್, ಒಬ್ಬ ಕೂಗಿದ್ದ.
ನಾವ್ಯಾಗ ಉಣಿಸ್ತೀನಿ ಈಗ.
ಹ್ಮ್ ಚಟ್ನಿ ಸೂಪರ್.
ಅವರಿಬ್ರು ಏನ್ ಮಾಡ್ತಾರೆ ನೋಡು ಗದ್ದಲ ಅಲ್ಲಿ.
ಹ್ಞೂ, ಅವರಿಬ್ರದ್ದು ಹಂಗೆ ಇರುತ್ತೆ.
ಹೇಳಿ ಬೇಡಲ್ಲೇ.
ತಡಿ, ಬೆಲ್ಟ್ ಹಾಕ್ತೀನಿ.
ಲೇಡೀಸ್.
ಹ್ಞೂ ಹುಡುಗಿ ಆಗ್ಬೇಕಾಯ್ತದ, ಹುಡುಗ ಕಳೆದ.
ಬೆಲ್ಟ್ ಹಾಕ್ತೀನಿ ತಡಿ.
ಬಾ ಹೊರಗೆ ಬಾ, ದೊಡ್ಡಪ್ಪ ಮಕ್ಕೊಳ ಬಾ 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 ಹೊರಗೆ ಬಾ, ಮಕ್ಕೊಂಡ್ಲಿ ಬಾ, ಎತ್ತು ಹೊರಗೆ ಬಾಪ.
ಬಂದೆ.
ಹ್ಞೂ ಅಯ್ಯಪ್ಪ ಬಾ, ಓಡು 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 ಓಡು. ಹ್ಞೂ
ಆಟ ಆಡ್ಬೇಕಂದ್ರೆ ಬೇಕಂತ ಇಷ್ಟವಳೆ.
ಹಾಂ ಹೌದು.
ಇದು ಮಲಗ್ತಾ ಇದ್ದ ಅವನು. ನೀ ಬರೆಯಕ್ಕೆ ಇದು ಮಾಡಕ್ಕೆ ಅದು ಮಾಡಕ್ಕೆ ಅಂತೀರ.
ಹಾಂ ಹಾಂ
It's my playing time.
ಹ್ಞೂ ಪ್ಲೇಯಿಂಗ್ ಟೈಮ್. ಯೂನಿಫಾರ್ಮ್ ಬಿಚ್ ಫಸ್ಟ್. ಏನು ಡ್ರೆಸ್ ಚೇಂಜ್ ಮಾಡಿ
ಬಾಯಿ ಏನ್ ಮಾಡಿದ್ದೆ?
ಆಮೇಲೆ ಊಟ ಮಾಡಿ ಆಟ ಆಡು ಸ್ವಲ್ಪ ಹೊತ್ತು.
ಫ್ರೆಂಡ್ಸ್ ನೋಡಿರಿ, ಇದು ರಾತ್ರಿ ಅಡುಗೆ ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿದ್ದು. ಮಧ್ಯಾಹ್ನ ಅಂದರೆ ಸಾಯಂಕಾಲ ಮಧ್ಯಾಹ್ನ ಒಂದು ಮೂರು ಮೂರುವರೆಗೆ ಊಟ ಆಯಿತು. ಊಟ ಮಾಡಿಬಿಟ್ಟು ಮತ್ತೆ ಮನೆ ಕೆಲಸ ಅದನ್ನೆಲ್ಲ ಮುಗಿಸಿ ನಮ್ಮ ಪಾಪುಗೆ ಸ್ನಾನ ಮಾಡಿಸಿ ಈಗ ಇದನ್ನು ಮಾಡ್ತಾಯಿದ್ದೀನಿ ಪಾಲಕ್ ಸೊಪ್ಪಿನ ಸಾಂಬಾರು. ಮಧ್ಯಾಹ್ನ ಬರೀ ಟಮಾಟಿಕಾಯಿ ಚಟ್ನಿ ಮತ್ತು ಹೀರೆಕಾಯಿ ಪಲ್ಯ ಚಪಾತಿ ಮಾಡಿದ್ವಿ. ಅನ್ನ ಇತ್ತು, ಅದರ ಅದ್ರ ಮೇಲೇ ಬಿಟ್ಟಿದ್ದೆ. ಈಗ ಮತ್ತೆ ರಾತ್ರಿಗೆ ನೋಡಿರಿ ಅನ್ನ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಮಾಡಾಕತ್ತೀನಿ ರಾತ್ರಿ ಊಟಕ್ಕೆ. ನಾನು ಆವಾಗಲೇ ಹೇಳ್ದಂಗೆ ದಿನಕ್ಕೆ ಎರಡು ಟೈಮ್ ಅಷ್ಟೇ ಅಡುಗೆ ಮಾಡ್ತಿದ್ದೆ. ಬಟ್ ಈಗ ಮೂರು ಟೈಮ್ ಅಡುಗೆ ಮಾಡುವಂಥದ್ದು ನಡೆದೈತಿ. ಯಾಕಂದ್ರೆ ಮಧ್ಯಾಹ್ನ ನಮ್ಮ ತಂಗಿ ಗಂಡ ಬರ್ತಾರಲ್ಲ ಊಟಕ್ಕೆ, ಹಾಗಾಗಿ ಮಧ್ಯಾಹ್ನ ಅಡುಗೆ ಮಾಡಲೇಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಮಧ್ಯಾಹ್ನ ತೊಗೊಂಬಂದು ಕೊಟ್ಟಿದ್ರಲ್ಲ ಬ ಬಟಾಣಿ ಕಾಳು ಸೊಪ್ಪು ಅದನ್ನೆಲ್ಲ ಹಾಕಿ ಕುತ್ಕೊಂಡು ಬಿಡ್ಸಾಕುಂತಾಳ, ಸ್ವಚ್ಛ ಮಾಡಾಕತ್ತಾಳ. ನಾನು ಪಾಲಕ್ ಸೊಪ್ಪು ಸಾಂಬಾರು ಮಾಡಿದ್ರಾಯ್ತು ಅಂತ ಸಾಂಬಾರು ಮಾಡಾಕತ್ತೀನಿ. ರಾತ್ರಿ ಮಾಡಿದ್ರೆ ಮತ್ತು ಮರುದಿನ ಒಂದು ಟೈಮಿಗೆ ಆಗುತ್ತಾ ಅಂತೇಳ್ಬಿಟ್ಟು ಸಾಂಬಾರು ಮಾಡಾಕತ್ತಿದ್ದೆ ಫ್ರೆಂಡ್ಸ್. ಅಲ್ಲಿ ಕುಂತಾಳ್ರಿ ನಮ್ಮ ನವ್ಯ. ಇಷ್ಟೇ ಫ್ರೆಂಡ್ಸು ಇವತ್ತಿನ ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ರು ಸಬ್ಸ್ಕ್ರೈಬ್.